ರಾತ್ರಿ ಪುಲ್ಯ ಕೆಲವು ನಾಲ್ಕು ಗಂಟೆ ರಾತ್ರಿಗೆ ಜೆತ್ತಿನ ಅಲ್ಲೇ ಶುರುವಾಯಿತು. ಅಪ್ಪಂಗನೆ ಆಸ್ಪತ್ರೆಯಲ್ಲಿ ತಂದು ಫೋನ್ ದೊಂಡೆನೆ ಬಂದಿ ಪಾತೆರ ನಬಿ ನಡಪರ್ಲೆ ದಾಲ್ ಚೂರು ಚೂರು ಒಣಸು ಮಲ್ಪರ ಶುರು ಮಾಡ್ತೀವಿ. ಆಯ್ತು ಬೊಕ್ಕ ಇಂಚನೆ ಸಡನ್ ಬಲತಗ ಇಲ್ಲ ಶುರುವಾಂಡ್.
ಒಬ್ಬ ವಿದ್ಯಾರ್ಥಿ ತನ್ನ ಬರ್ತ್ಡೇಯನ್ನ ಆಚರಿಸಿದ್ರೆ ನಾನು ಇಂತಹ ಕಷ್ಟದವರ ಮನೆಯಲ್ಲಿ ಆಚರಿಸ್ಬೇಕು, ಅವ್ರಿಗೆ ಏನಾದ್ರೂ ಕಿಂಚಿತ್ ಸಹಾಯವನ್ನ ಮಾಡಬೇಕು ಅಂತ ಯೋಚನೆ ಮಾಡ್ತಾನೆ. ಯಾಕೆ ಇಲ್ಲೇ ಬಂದಿದ್ದು? ಒಂದು ಪಾರ್ಟಿ ಮಾಡ್ಬೋದಿತ್ತಲ್ಲ,
ಪಾರ್ಟಿ ಮಾಡ್ಲಿಕ್ಕೆ ಯಾಕೆ ಕಷ್ಟದವರಿಗೆ ಸಹಾಯ ಮಾಡ್ಬೇಕು ಅಂತ ಚಿಕ್ಕ ವಯಸ್ಸಿಂದ ಇತ್ತು, ಕಷ್ಟದವರು ನೋಡುವಾಗ ಒಂಥರ ಬೇಜಾರಾಗುದು.
ಯಾಕೆ ಅಂತ ಯೋಚನೆ?
ಜೋಕುಲು ಎಂಕ ಅವು ಜೋಕುಲು ಮಗಲೆಕ್ಕೊನೆ ಅಗಲು ಪೂರಲ ಅಂದ್ ಪಂಡ ಅಗ್ಲು ಗೊತ್ತಿಜ್ಜಂದೆ ಬರ್ತದೆ ಎಂಕ್ ಸಹಾಯ ಮಲ್ತೇರತ ಬತ್ತದು ಕೇಂದು ವೇರು ಇಂಚ ಇಂಚ ಮಲ್ಪೊಡ ಕೊರೊಡ ಎಂಕುಲು ಕೇಂದೇರು.
ಇಡೀ ಮನೆಗೆ ಆಧಾರವಾಗಿದ್ದಂತಹ ವ್ಯಕ್ತಿ ಇವತ್ತು ಹಾಸಿಗೆ ಹಿಡಿದಿದ್ದಾರೆ. ಎರಡು ವರ್ಷದಿಂದ ಅವರು ಹಾಸಿಗೆಯನ್ನ ಹಿಡಿದಿದ್ದಾರೆ. ಅವರ ಇಬ್ರು ಮಕ್ಕಳಲ್ಲಿ ಒಬ್ಬರಿಗೆ ಮದುವೆ ಆಗಿದೆ, ಇನ್ನೊಬ್ರು ವಿಶೇಷ ಚೇತನರು. ಅಲ್ಲಿಗೆ ಇಬ್ರು ದುಡಿಯೋದಕ್ಕೆ ಅಶಕ್ತರ ಮನೆಯಲ್ಲಿ. ಅವರ ಮಡದಿ ಒಬ್ರಿದ್ದಾರೆ, ಅವರಿಗೂ ವಯಸ್ಸು ಐವತ್ತು ದಾಟಿದೆ. ಅವರು ದುಡಿದು ತಂದು ಹಾಕಿದರೆ ಈ ಮನೆ ನಡೆಯುತ್ತೆ. ಇಂತಹ ಸ್ಥಿತಿಯಲ್ಲಿರುವಂತಹ ಮನೆಗೆ ಸ್ಥಳೀಯ ನಡ ಪದವಿ ಪೂರ್ವ ಕಾಲೇಜಿನ ಒಬ್ಬ ವಿದ್ಯಾರ್ಥಿ ತನ್ನ ಬರ್ತ್ಡೇಯನ್ನ ಆಚರಿಸಿದ್ರೆ ನಾನು ಇಂತಹ ಕಷ್ಟದವರ ಮನೆಯಲ್ಲಿ ಆಚರಿಸ್ಬೇಕು, ಅವ್ರಿಗೆ ಏನಾದ್ರೂ ಕಿಂಚಿತ್ ಸಹಾಯವನ್ನ ಮಾಡಬೇಕು ಅಂತ ಯೋಚನೆ ಮಾಡ್ತಾನೆ. ಈ ಯೋಚನೆ ಮಾಡಿದಂತಹ ಹುಡುಗನನ್ನ ಸಂಪರ್ಕಿಸಿ ಸುದ್ದಿ ಇವತ್ತು ಬಂದಿರುವಂತದ್ದು ನಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನೆಲ್ಲಿದಡಿಯ ಶ್ರೀನಿವಾಸ ಗೌಡರ ಮನೆಗೆ. ಬನ್ನಿ, ಒಳಭಾಗಕ್ಕೆ ಹೋಗೋಣ. ಹಾಸಿಗೆಯಲ್ಲಿರುವಂತಹ ಶ್ರೀನಿವಾಸ ಗೌಡರಿದ್ದಾರೆ, ಅವರ ಮಡದಿ ಇದ್ದಾರೆ. ಅದರ ಜೊತೆಗೆ ನಾವು ವಿಶೇಷವಾಗಿ ಯುವ ಜನರು ನೋಡ್ಲೇಬೇಕು ಅನ್ನುವಂಥ ಕಾರಣಕ್ಕಾಗಿ ನಿನ್ನೆ ಬರ್ತ್ಡೇಯನ್ನ ಆಚರಿಸಿರುವಂತಹ ಹರೀಶ್ ಮತ್ತು ಆತನ ಗೆಳೆಯರನ್ನು ಕೂಡ ಕರೆಸಿದ್ದೇವೆ. ಇಲ್ಲಿ ಶ್ರೀನಿವಾಸ್ ಗೌಡರಿದ್ದಾರೆ, ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಕೆಲವೊಂದು ಸಂದರ್ಭದಲ್ಲಿ ನಮಗೆ ಇಂತಹ ದೃಶ್ಯಗಳನ್ನ ತೋರಿಸೋದಕ್ಕೆ ಅಥವಾ ಇಂತಹ ದೃಶ್ಯಗಳನ್ನ ಸೆರೆ ಹಿಡಿಯೋದಕ್ಕೆ ಕಷ್ಟ. ಆದ್ರೆ ನಮ್ಮ ಉದ್ದೇಶ ಬಹಳಷ್ಟು ಸಾರಿ ಸುದ್ದಿ ಇಂತಹ ವರದಿಯನ್ನ ಮಾಡಿದಂತಹ ಸಂದರ್ಭದಲ್ಲಿ ಇವೆಲ್ಲರೂ ಕೂಡ ನಮಗೆ ಸಾಥ್ ಕೊಟ್ಟಿದ್ದೀರಿ, ನೆರವಾಗಿದ್ದೀರಿ ಅನ್ನುವ ಕಾರಣಕ್ಕಾಗಿ ಶ್ರೀನಿವಾಸ ಗೌಡರ ಈ ಸ್ಥಿತಿಯನ್ನ ನಿಮಗೆ ತೋರಿಸ್ತಾ ಇದ್ದೀವಿ.
ಅವರು ಎರಡು ವರ್ಷದ ಹಿಂದೆ ಪಾರ್ಶ್ವ ಒಂದು ಪಾರ್ಶ್ವಕ್ಕೆ ಎಫೆಕ್ಟ್ ಆಗಿ ಅವರು ಬಲಹೀನರಾಗ್ತಾರೆ, ಹಾಸಿಗೆಯನ್ನು ಹಿಡಿತಾರೆ. ಸುಮಾರು ಎರಡು ವರ್ಷದಿಂದ ಹೀಗಾಗಿದ್ದಾರೆ. ಇಲ್ಲದೇ ಇದ್ದರೆ ಈ ಮನೆಗೆ ಸಂಪೂರ್ಣ ಆಧಾರವಾಗಿದ್ದವರು ಇವರೇ. ಇವತ್ತು ಯಾರು ಬಂದರೂ ಕೂಡ ಕಣ್ಣೀರು ಹಾಕ್ತಾ ಪ್ರತಿನಿತ್ಯ ಕಣ್ಣೀರೇ ಇವರ ಬದುಕಾಗಿದೆ. ಮಾತಾಡ್ಲಿಕ್ಕೆ ಆಗೋದಿಲ್ಲ, ಯಾರು ಬಂದರೂ ಅವರನ್ನು ಸರಿಯಾಗಿ ಗುರುತಿಸೋದಕ್ಕೂ ಕೂಡ ಆಗೋದಿಲ್ಲ. ಮತ್ತೆ ಒಂದು ಮಾತನ್ನ ಪ್ರತಿ ಬಾರಿ ಹೇಳಿದಂತೆ ಹೇಳ್ತೀವಿ, ಯಾವುದೇ ಕಾರಣಕ್ಕೂ ಇವರನ್ನ ಅಳಿಸಬೇಕು, ಇವರಲ್ಲಿ ಕಣ್ಣೀರು ತೆಗೆಸಬೇಕು ಅನ್ನುವಂಥ ಕಾರಣಕ್ಕೆ ಬರಲಿಲ್ಲ. ಈ ಹಿಂದೆ ಹಲವಾರು ಬಾರಿ ಸುದ್ದಿ ಇಂತಹ ವರದಿಗಳನ್ನ ಮಾಡಿದಂತಹ ಸಂದರ್ಭದಲ್ಲಿ ಅಂತಹ ಕಷ್ಟದಲ್ಲಿ ಇರುವಂತಹ ನಮ್ಮ ಬಂಧುಗಳಿಗೆ ನಮ್ಮ ವೀಕ್ಷಕರು ದೊಡ್ಡ ಮಟ್ಟಿನಲ್ಲಿ ನೆರವಾಗಿದ್ದಾರೆ. ಆ ಒಂದು ಸದುದ್ದೇಶ ಇಟ್ಕೊಂಡು ಈ ಬಾರಿಯೂ ನೆರವಾಗ್ತಾರೆ ಅನ್ನುವಂತಹ ನಂಬಿಕೆಯನ್ನು ಇಟ್ಕೊಂಡು ನಾವಿಲ್ಲಿಗೆ ಬಂದಿದ್ದೇವೆ. ಮತ್ತೆ ನಿಮಗೆ ಹೇಳ್ತಾ ಇದ್ದೀವಿ, ನಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನೆಲ್ಲಿಗುಡ್ಡೆಯಲ್ಲಿ, ಅಂದ್ರೆ ನಡದಿಂದ ನಾವೂರಿಗೆ ಹೋಗುವಂತಹ ಮುಖ್ಯ ರಸ್ತೆಯಲ್ಲೇ ಎಡಭಾಗದಲ್ಲಿ ಇವರ ಮನೆ ಸಿಗುತ್ತೆ. ಯಾರಾದ್ರೂ ನೆರವು ನೀಡೋರಿದ್ರೆ ಇಲ್ಲಿಗೆ ನೆರವು ನೀಡ್ಬೋದು. ಇದರ ಜೊತೆಗೆ ಇವರಿಗೆ ಇನ್ನೊಬ್ಳು ಮಗಳಿದ್ದಾರೆ, ಅವರು ಕೂಡ ವಿಶೇಷ ಚೇತನರು. ಅವರ ಹೆಸರೆಂತಮ್ಮ?
ಉಷಾ.
ಉಷಾ ಅಂತ. ಉಷಾ, ಆ, ನೋಡಿ, ಉಷಾ ಅವರು, ಅವರು ಕೂಡ ಇಲ್ಲಿ ಇದ್ದಾರೆ. ಅವರು ನಿಮ್ಗೆ ಅವರನ್ನು ತೋರಿಸ್ಬೇಕು. ಅವರು ಇಪ್ಪತ್ತ ಆರು ವರ್ಷ, ಈಗ ಇಪ್ಪತ್ತಾರು ವರ್ಷದ ಆ, ವಯಸ್ಸು, ವಿಶೇಷ ಚೇತನರು. ಯಾಕೆ ಅಂತ ಇದನ್ನ ಹೇಳ್ತಿದ್ದೀವಿ ಅಂತಂದ್ರೆ, ಮತ್ತೆ ಹೇಳ್ತಿದ್ದೀವಿ, ಈ ಮನೆಯ ಕಷ್ಟದ ಜೀವನ ನಿಮಗೆಲ್ಲ ಅರ್ಥ ಆಗಬೇಕು. ಈ ಮನೆಗೆ ಒಂದಷ್ಟು ನೆರವಾಗಬೇಕು. ಒಂದಷ್ಟು ನೆರವು ನೀಡುವಂತಹ ಮನಸ್ಸುಗಳಿಗೆ ಇಂಥದ್ದು ಪರಿಸ್ಥಿತಿ ಇದೆ ಅಂತ ತೋರಿಸುವಂತ ಪ್ರಯತ್ನವನ್ನಷ್ಟೇ ನಾವು ಮಾಡ್ತೇವೆ. ಶ್ರೀನಿವಾಸ್ ಗೌಡ್ರಿಗೆ ಬುಲಿಪೊಡ್ಚಿ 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 ಇರು ಎಂಕ್ಲು ಬತ್ತಿನಿ ದಾದಾಂಡಲ ಜನಕುಲು ಹೆಲ್ಪ್ ಮನ್ಪೇರಂದಾಂಡ ಐನ್ ತೆರಿಪಾಗ ಅಂದ್ ಅರ್ಥಂಡೆ. ಅವರಿಗೆ ಮಾತಾಡಕ್ ಆಗೋದಿಲ್ಲ, ಆದ್ರೆ ಅವರಿಗೆ ಹೇಳುವಂತ ಪ್ರಯತ್ನ. ಈಗ ಇಲ್ಲಿ ಅವರ ಮಡದಿದ್ದಾರೆ, ಜೊತೆಗೆ ಇವತ್ತು ಈ ಸಲ ಬರ್ಡೇ ಆಚರಿಸಿಕೊಂಡಂತಹ ಹುಡುಗ ಇದ್ದಾನೆ. ಆ ಹರೀಶ್, ಅದ್ರ ಜೊತೆಗೆ ಅವನ ಸ್ನೇಹಿತರಿದ್ದಾರೆ. ಯಾಕೆ ವಿಶೇಷವಾಗಿ ಹರೀಶ್ನಲ್ಲಿ ಕರೆಸಿದ್ದೇವೆ ಅಂತಂದ್ರೆ, ಆತ ಬರ್ಡೇ ಆಚರಿಸಿಕೊಂಡಿದ್ದು, ಹೀಗೆ ಬಂದು ಸಹಾಯ ಮಾಡಿದ್ದು ಅದಲ್ಲ, ಇನ್ನೊಬ್ಬರಿಗೆ ಪ್ರೇರಣೆ ಆಗುವಂತಹ ರೀತಿಯಲ್ಲಿ ವರ್ತನೆ ಮಾಡಿದ್ದು, ಅದು ಕೂಡ ಎರಡು ದ್ವಿತೀಯ ಪಿ ಯು ಸಿಯ ವಿದ್ಯಾರ್ಥಿ ಅನ್ನುವಂಥ ಕಾರಣಕ್ಕಾಗಿ ಕರೆಸಿದ್ದೇವೆ. ಶ್ರೀನಿವಾಸ್ ಗೌಡರ ಈ ಪರಿಸ್ಥಿತಿಗೆ ಕಾರಣಗಳೇನು? ಶ್ರೀನಿವಾಸ ಗೌಡರು ಹೀಗೆ ಹಾಸಿಗೆ ಹಿಡಿದು ಎಷ್ಟು ವರ್ಷ ಆಯಿತು? ಈ ಎಲ್ಲದರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಅವರ ಮಡದಿ ಸುಶೀಲಾ ಇದ್ದಾರೆ. ಮ್, ನಮಸ್ತೆ ಅಮ್ಮ. ಎಂಕಲ್ ಬತ್ತಿನ ಉದ್ದೇಶ ನಿಖಲ್ನ ಇಲ್ಲದ ಪರಿಸ್ಥಿತಿನ ಜನಕ್ಲಿಗೆ ತೆರಿಪಾದು ದದಾಂಡಲ ಒಂಜಿ ಎಲ್ಲಿಯ ಸಹಾಯ ಆಪುಣುಂದಾಂಡ ಆವಡು ಮನ್ಮ ಕಾರಣ ಐತೆ. ಆರೇ ಇಲ್ಲದ ಆಧಾರತೆ ಆ, ಆ, ದಾದ ಮಲ್ತೊಂದಿತ್ತೇರಿ ಎಂಚ ಆಂಡ್ ಒಂದು ಘಟನೆ?
ದಾಲ ಈಗ ರಾತ್ರಿ ಪುಲ್ಯ ಕೆಲವು ನಾಲ್ಕು ಗಂಟೆ ರಾತ್ರಿಗೆ ಜೆತ್ತನ ಅಲ್ಲೇ ಶುರುವಾಯಿನ. ಜೆತ್ತು ಲಕ್ಕದು ಮಿತ್ತು ಸೋಪಾಡು ಜೆಸ್ಸೇರು. ಅದನ್ನ ಲೆತ್ತೆರೆ ನಾನು ಎಂಕ್ ದಾಲ ತೀರುಜಿ ದಾಲ ತೀರುಜಿ ಪಂಡೇರು. ಐಕ್ ಲಕ್ಕಿ ಲಕ್ಕದು ತುಯ್ಯ ದಾದ ದಾಯ್ತ ಅಪ್ಪ ಎಂಕ್ ದಾಲ ತೀರುಜಿ ದಾಲ ಫೋನ್ ಮಲ್ಪು ಫೋನ್ ಮಲ್ಪು ಪಂಡೇರು. ಅಂಚ ಅಕ್ಲ ಮೆಗ್ಗ್ಯಾರ್ಲೆ ಫೋನ್ ಮಲ್ತೆ. ಬತ್ತೇರು ಅಗ್ಲು ಮಾತ್ರ ಸಡನ್ ಬತ್ತೇರು. ಬತ್ತದ ಅಪ್ಪಂಗನೆ ಆಸ್ಪತ್ರೆಯಲ್ಲಿ ಎತ್ತೊಂದು ಫೋನ್ ಅಲ್ಲಿ ಇ ಸಿ ಜಿ ಮಲ್ತೇರು. ಒಂಜಿ ಇಂಜೆಕ್ಷನ್ ಕೊರಿಯರಿಗೆ ಮೂಲು ಎಸ್ಜಾವುಂಡು ಅಲ್ಲಿ ಪಂಡೇರು. ಅಲ್ಲಿ ನಿಗ್ಲ ಅಲ್ಲಿದ ಮರ್ದು ಮಲ್ಪುಲೆ ಪಂಡೇರಿಗೆ. ಅಂಚ ಮಾನಿಗ್ ಲೆತೊಂದು ಪೋಯೆರ್ ಅಲ್ಲಿದ ಮರ್ದು ಮಲ್ಪರ. ಅಲ್ಲಿ ಪೋದು ಮರ್ದು ಮಲ್ತೊಂದು ಬನ್ನಾಗ ಬಲ್ಲೊಂಜಿ ಈತ್ ಮರ್ದು ಪರ್ರ ಕೊರ್ತೇರು. ಆತನ ದೊಂಡೆನೆ ಬಂದೆ ಪಾತೆರನ ಬಿ ನಡಪರ್ಲೆ ದಾಲಿಜ್ಜಿ. ಅಂಚ ಎಂಕ್ಲು ಬಯ್ಯನ ನಾವರೋಲಿ ಪೋಯ ಡಾಕ್ಟರ್ ಅಲ್ಲಿ ಪಂಡೇರು ಮೂಲು ಏನು ಮುಟ್ಟುಜಿ ನಿಗ್ಲು ಓಲಾಂಡ ಅಡ್ಮಿಟ್ ಮಲ್ಪುಲೆ ಪಂಡೇರು. ಅಂಚ ಸೀದಾ ಎಂಕ್ಲು ಬೆನಕ ಪೋಯಿನ. ಅಲ್ಲಿ ಐನ್ ದಿನೊಟ್ಟಿತ್ತ ಅಲ್ಲಿ ಜೋರು ಕಫ ಐಡ್ದ್ ಬೊಕ್ಕ ಅಲ್ಪರ್ದ್ ಎಂಕುಲು ಎಂಕುಲು ಉಂತಾವುಜಿ ಎಂಕುಲು ಲೆತೊಂದು ಪೋಪ ಕುಡ್ಲಾಗ ಪನ್ನ. ಬೊಕ್ಕ ಎಂಕುಲು ಕ್ಯಾಮ್ಸಿಗ್ ಲೆತೊಂದು ಪೋಯಿನ. ಅಲ್ಪ ಸಾಧಾರಣ ರಡ್ಡ್ ತಿಂಗಳು ಇತ್ತ ಕ್ಯಾಮ್ಸಿ. ಅಲ್ತ ಆದ್ ಸೊ ಒಂತೆ ಹುಷಾರಾಯೆರ್ ಲೆತೊಂದು ಬತ್ತನ. ಲೆತ್ತೊಂದು ಆದ್ ಒಂಜಿ ಪತ್ತು ಇರ್ವ ದಿನ ಇತ್ತೆರ್ ಇಲ್ಲಲ್. ಪಿರಪ್ಪ ಕೂಡ ಅಂಚನೆ ಆಂಡ್. ಪಿರ ಅಡೆಗೆ ಲೆತೊಂದು ಪೋಂಡು. ಲೆತ ಪೋದು ಅಲ್ತ್ ಒಂಜಿ ಪತ್ತು ನಲ್ಪ ದಿನ ಇತ್ತ ಕುಡ. ಇತ್ತದ ಒಂತೆ ಹುಷಾರಾಯೆರ್ ಲೆತೊಂದು ಬತ್ತೆರ್. ಐದಕ್ಕೊಂದು ಒಂಜಿ ಕೆಲವು ಕಡೆ ಅಲ್ಲಿದ ಮರ್ದ್ ಮಲ್ತುನು ಮಾತ್ರೆ ಇತ್ತಿಲೆಕೋನೆ ಅವು ಕಡಿಮೆ ಆಯ್ತು. ಅಂಚನೆ ಜೋರು ಒಣಸು ದಾಲ ಮಲ್ಪರ ಆಪುಜಿ. ಪೈಪು ಪೂರ ಇತ್ತುಂಡು. ಅಂಚ ಪೈಪು ಸುಮಾರು ಸಮಯ ಇತ್ತುಂಡು. ಬೊಕ್ಕ ಕೆಲವು ಅಲ್ಲಿದ ಮರ್ದ್ ಪಂಡೇರು ಪೈಪು ದೆಪ್ಪಂದೆ ಎಂಕುಲು ಮರ್ದ್ ಕೊರ್ಪುಜ ಪಂಡೆರ್. ಅಂಚ ಬೊಕ ಪೈಪು ದೆತ್ತೆ ಕೊರ್ನು. ಅಂಚ ಚೂರು ಚೂರು ಕೊರ್ನಾನೆ ಬೊಕ ಚೂರು ಚೂರು ಒಣಸು ಮಲ್ಪರ ಶುರು ಮಲ್ತೆರ್. ಐಡ್ ಬೊಕ್ಕ ಇಂಚನೆ ಸಡನ್ ಬಲತ್ತ ಕೈಲ ಶುರು ಆಂಡ್. ಬಲೊನೆ ಇಜ್ಜಿ ಎಡತ್ತವು ಒಂಜಿ ಇಡೀ ಸೈಡ್ ಇಜ್ಜಿ, ಬಲತ್ತಲ ಸೈಡ್ ಕೈಯೆ ಬಲೋನೆ ಇಜ್ಜಿ. ಆಂಡ ಆಂಡ ಎಂಕ್ ದಾಲ ಕೈಯೆ ಬಲ ಇಜ್ಜಿ ಪಂಡೆರ್. ಅದನ್ನು ಅವರು ಫೋನ್ ಮಲ್ತೆ ಫೋನ್ ಮಲ್ತೆ ಡಾಕ್ಟ್ರ್ ಬತ್ತೆರ್ ಮಧ್ಯಾಹ್ನ. ಬತ್ತದು ಒಂಜಿ ಇಂಜೆಕ್ಷನ್ ಮಾತ ಕೊರ್ದು ಒಂತೆ ಸರಿ ಆಂಡ್. ಒಂಜಿ ತಿಂಗೊಲ ಒಂಜಿ ತಿಂಗೊಲು ಆವಡಂಡ ಪಿರ ಶುರು ಆಂಡ್ ಜೋರಾಂಡ್.
ಇದಾಯ್ತಮ್ಮ ಪೂರ ಅರುವಾಗ್ಲೇ ತೊಂದು ಅರುವಾಡ ಒಂಜಿ ಪತ್ತು ದಿನ ಅಡ್ಮಿಟ್ ಆದಿತ್ತ. ಅಲ್ಲ ಮಸ್ತ್ ಖರ್ಚಾತಂಡು. ಅಂಚ ಅಲ್ಲಿ ಅಲ್ಲಿ ಇಪ್ಪುನಗನೆ ಜೋರಾಂಡ್ ಪಾತೆರ ಆತರ ಉಂತುದೆ ಒಂದು ಲೆತೊಂದು ಬತ್ತ ಬತ್ತದು ಇಂಚನೆ ಬೊಕ ಇನ್ನು ಮರ್ದೆ ಬುಡಿಯ ಬುಡ್ದು ಬೇತೆ ಕೊಡಿಗೆ ಒಂಜಿ ಬೆಳ್ಳಾರೆದಲ್ಪ ಪೋದು ಮರ್ದ್ ಕೊನತ್ತ. ಅಲ್ಲಿ ಪೋದು ಒಂಜೇ ವಾರದ ಮರ್ದ್ ಕೊರ್ನ. ಪಿರಪ್ಪ ರಡ್ಡನೇ ಸರ್ತಿ ಮರ್ದ್ ಪೋದು ಕೊನದಾತ್ ಕೊರ್ನಾಗ ಜೋರು ಜೋರು ಪುಂಡು ದಾಲ ಇಜ್ಜಿ. ಬೊಕ ಎಂಕುಲು ಗೌರ್ಮೆಂಟ್ ಪೋದು ಅಡ್ಮಿಟ್ ಮಲ್ತ. ಅಲ್ಲ ಒಂತೆ ಹುಷಾರಾಯೆರ್. ಐಡ್ದ್ ಬೊಕ್ಕ ಈತ್ ಹುಷಾರುಲ್ಲೆರ್. ಮಾತ್ರ ಮರ್ದ್ ಬುಡ್ತುಜಿ. ಮರ್ದ್ ಪೂರ ಕುಡ್ಲದ ಮರ್ದೆ. ಆರ್ಲ ಮೂರು ಡಾಕ್ಟರ್ ಕೊರ್ನ ಕುಡ್ಲದ ಮರ್ದನೇ ಕೊರ್ನ. ಅವೇ ಮರ್ದ್ ತೂದು ಆರ್ ಬರೆದು ಕೊರ್ನ.
ಇತ್ತೆ ಒಂಜಿ ಅಂದಾಜಮ್ಮ ಏತ್ ಖರ್ಚಾದಿಪ್ಪು?
ಖರ್ಚಿ ಅವು ಎಂಕ್ಲು ಐಸ್ ಮ್ಯಾಂಡ್ ಖರ್ಚು ಆಯಿನತ. ಸಾಧಾರಣ ಮೂಜಿ ಲಕ್ಷ ಎಲ್ಪ ಸಾವಿರ ರೂಪಾಯಿ ಅಪಗ ಆತಂಡ್ ಒಂಜೇ ನೆಟ್. ಮೂಲು ಸಾಧಾರಣ ಒಂಜಿ ಪತ್ತ್ ನಲ್ಪ ಸಾವಿರ ಐನ್ ದಿನೊಕ್ ಆತುಂಡು ಮೆನಕಾಡ್. ಬೊಕ ಅರುವಾಡ್ ಅಲ್ಲ ಆತುಂಡು ಸಾಧಾರಣ ಖರ್ಚು. ಅವು ಏತುಂದು ಪಂಡರ ಲೆಕ್ಕ ಉಂಡು. ಎಂಕುಲು ಅಲ್ಲಿದ ಮರ್ದ್ ಮಲ್ತನ ಏತ್ ಕೊಡಿದ ಮರ್ದ್ ಮಲ್ತ ಅವು ಏತೇತು ಅಂಚ ಒಂಜಿ ಜನ ಬತ್ತುದು ಎಂಕ್ಲೆ ಮೂಲು ಮರ್ದ್ ಕೊರ್ಪೆ ಪಂಡೇರು. ಬೊಲ್ಪು ಬೇಗ ಏಳು ಗಂಟೆಗೆ ಏನಾಲ್ತು ಗುವೆಲ್ ನೀರು ಕೊಟ್ರೆ ಪೋನಾಗ ದಾಯ್ತ ದಾನೆ ಅಂಡೇರು. ಐಕ್ ಅವು ತುಳು ಬರ್ಪೇಜಿ ಕನ್ನಡನೇ ಪಾತೆರ್ದನ. ಐಕ್ ಏರ್ ಕಡಪುಂಡು ಎಂಕ್ಲೇನ್ ಎಂಕ್ಲೇನ್ ಏನ್ ಕೇನೊಂದು ಬತ್ತನ ಎಂಕ್ ಅಂಗಡ್ಡು ಪಂಡೇರು ಪಂಡೇರು ಮಂಜೊಟ್ಟಿಡ್ ಪಂಡೇರು. ತಾಯೆ ಎಂಕುಲು ಇಂಚ ಇಂಚ ಮರ್ದ್ ಕೊರ್ಪ ಅಂಚ ಇಂಚ ಸಾಧಾರಣ ಪಂಡೇರು. ಎಂಕ್ ಏನ್ ಒರ್ತಿ ಇಪ್ಪುನದ ಎಂಕ್ ಪೋಡಿಗೆ ಆಂಡ್. ಆಗ ಮೆಗ್ಯಾಗ ಫೋನ್ ಮಲ್ತೆ ಅಕಲ್ನ. ಬೊಕ ಬತ್ತೇರು. ಬತ್ತದು ಬೊಕ ಅಲ್ಪ ಆರಿತ್ತು ಆರೆನ್ಲ ಬರ್ರ ಪಂಡೆ. ಆರೆನ್ ಬತ್ತದ ಆರ್ ಬತ್ತದ ರಡ್ಡ್ ಜನ ಇತ್ತೇರು. ಮರ್ದ್ ಮಾತ ಕೊರ್ದು ಮರ್ದ್ ಮಾತ ಮಲ್ತದು ಕೊರಿಯೆರ್ ಮೂಲೆ. ಕೊರ್ದು ಬೊಕ ಒಂಜಿನ ಬೆಲ್ಟ್ ಕೊರ್ಪೆ ಅವು ಕೊರ್ಪೆ ಉಂದು ಕೊರ್ಪೆ ಪೂರ ಸಾಧಾರಣ ಪಂಡೇರು ಎಂಕುಲು ಬರ್ಪ ಅಂದ್. ಒಂಬರ ಸಾವಿರ ರೂಪಾಯಿ ಕೊರ್ನು. ಮನದನಿ ಫೋನ್ ಮಲ್ಪುನ ಆ ಜನ ಫೋನೇ ದೆಪ್ಪುಜಿ. ಇಜ್ಜಿ ಇಜ್ಜಿ ಇಜ್ಜೆ ಫೋನೇ ದೆತ್ತಿಜಿ.
ನಿಖಿಲ್ ಸಂಪರ್ಕ ಮಲ್ಪಂದೆ ಬತ್ತಿನ ಜನ ಆತೆ.
ಆ ಅಂದ ಅಂದ ಸಂಪರ್ಕ ಮಲ್ಪಂದ ಬತ್ತನ ಜನ.
ಮತ್ತೆ ಹೇಳ್ತೀವಿ, ಇದ್ಯಾರು? ಈ ಘಟನೆಗೂ ನಮ್ಮ ಹಿಂದಿನ ವರದಿಗೂ ಬಹಳಷ್ಟು ಸಾಮ್ಯತೆ ಇದಾವೆ. ಮುಂಡಾಜೆಯ ಬೆಡ್ರಿಡನ್ ಒಬ್ಬರ ಮನೆಗೂ ಹೀಗೆ ಕಾರಿನಲ್ಲಿ ಬುಲೆಟ್ ಬೈಕಿನಲ್ಲಿ ಬಂದಂತಹ ವ್ಯಕ್ತಿ ಮೋಸ ಮಾಡಿದ್ದಾರೆ.
ಬೈಕ್ ಬತ್ತನ.
ಇದ್ದ ಬದ್ದ ಹಣ್ಣಿನ ರಸಗಳನ್ನೆಲ್ಲ ಎಂತದೋ ಮಾಡಿ ಮದ್ದು ಮಾಡ್ತೇವೆ ಅಂತ ಹೇಳಿದ್ದಾರೆ. ಆಮೇಲೆ ಪತ್ತೆ ಇಲ್ಲ, ನಿಮಗೆ ಅದು ಕೊಡ್ತೀವಿ ಇದು ಕೊಡ್ತೀವಿ ಅಂತೇಳಿ ಅವ್ರ ಹತ್ರನೂ ಹದಿನೈದರಿಂದ ಇಪ್ಪತ್ತು ಸಾವಿರ ಇಸ್ಕೊಂಡು ಹೋದವರು ಪತ್ತೆ ಇಲ್ಲ.
ಇಂತಹ ಅಸಹಾಯಕರ ಸ್ಥಿತಿಯನ್ನ ಅರಿತುಕೊಂಡು ಅವರು ಬರ್ತಾ ಇದ್ದಾರೆ ಅನ್ನುವಂಥದ್ದು ಈ ಮನೆಯಲ್ಲೂ ನಮಗೆ ಗೊತ್ತಿರ್ಲಿಲ್ಲ, ಈಗ ಅವರು ಹೇಳಿದ ನಂತರನೇ ಗೊತ್ತಾದ್ದು. ಇಂತಹ ಅಸಹಾಯಕತೆಯ ಮನೆಯಲ್ಲಿ ಮನೆಯನ್ನೇ ಟಾರ್ಗೆಟ್ ಮಾಡಿ ಒಂದು ತಂಡ ಕೆಲಸ ಮಾಡ್ತಾ ಇದೆ ಅನ್ನುವಂಥದ್ದು ಇಲ್ಲಿಯೂ ಕೂಡ ಗೊತ್ತಾಗ್ತಾ ಇದೆ. ಇದು ಇಲ್ಲಿಯ ದಾರುಣ ಸ್ಥಿತಿ. ಐಡ್ದು ಬುಕ್ಕೈತೆ ಅಕಲ್ ಬತ್ತಿರ್ಪು ಅವು ಮೋಸನೇ ಆತಿನ ಇತ್ತ ಬಗ್ಗೆ ಡೌಟೇಜ್ ಆ ಇತ್ತೆ ಮಗಲ್ನ ಪರಿಸ್ಥಿತಿ.
ನಾವು ಮೋಸನೇ ಆತ ಮೋಸನೇ ಆಲ್ತನ ಅವು ಮೋಸನೇ ಆಲ್ತನ ಎಂಕ್ಲೆಗ್. ಮಗಲ ಅವೇ ಬುದ್ಧಿ ಮಂಜ ತೂವ ನೋಡು ಬುಡ್ದು ವಾರ ಗೊತ್ತುಜಿ ಅಂಚ ಬೊಕ್ಕ ಮಲ್ಪುದು ಕೊರ್ಪುನ ಪೂರ ಆಲೆ ಕೊರೊಡಿ ಬೇಲೆ ಪೂರ ಮಲ್ಪೊಡು.
ಹ್ಮ್. ಹ. ಹ್ಮ್.
ಬೊಕ್ಕ ಮೀ ಅಪ್ಪುನ ಒಂಜಿ ಮೀ ಉಂಡಾಲ್ ಆತೆ. ಬೊಕ್ಕ ಬೊಕ್ಕ ಒಣಸು ಮಲ್ತದಿಂಡ ಪಾಡೊಂದು ಒಣಸು ಮಲ್ಪಾಲು.
ಇರ್ನ ಒಂಜಿ ಮಗಲ್
ಆಲೆ ಆಲ್ ಮೊಲೆಡ್ ಮಲ್ಲೆ ಆಲೆ ಅಲ್ಲಿ ಕಂಡ ತೋಟ ಪೂರ ಉಂಡು ಅಕ್ಲೆಗ್ ಅವು ಪೆರಿಯಡ್ಕ.
ಹ್ಮ್. ಓದು
ಹ್ಮ್
ಇತ್ತೆ ಅಮ್ಮ, ಆ, ಈ ಇಲ್ಲಗ್ ಉತ್ಪತ್ತಿದಾದ
ಉತ್ಪತ್ತಿ ಎಲ್ಲ ಬೇತೆ ಕಂಗುದ ಇತ್ತುನೆ ಆತೆ ಇತ್ತುನ ಬೇತೆ ದಾಲ ಉತ್ಪತ್ತಿ ಇಜ್ಜಿ.
ಓ ಏತ್ ಜಾಗ
ಜಾಗ ಅವು ಜಾಗ ಎಂಕ್ಲೆ ಇನ್ನು ಖಾಲಿ ಐನ್ ಸೆನ್ಸ್ ಮಾತ್ರ ಆತು.
ಐನ್ ಸೆನ್ಸ್ ಮಾತ್ರ ಎದುರುಡೊಂಜಿ ಪತ್ತು ಗಂಗ ಉಂಡು,
ಹ್ಮ್ ಹ್ಮ್ ಅಪ್ಪ ಪತ್ತು ಇರುವ ಕಂಗು ಪತ್ತು ಉಂಬ ಕಂಗು ಇಪ್ಪೊಡು.
ಇರುವ ಕಂಗ ಉಂಡು.
ಹಾ ತಲ ಫಲ ದಾಲ ಬತ್ ಮಾತೆಟ್ ಇಜ್ಜಿ ಅಂಚ.
ಹ್ಮ್. ಇತ್ತೆ ಆ, ಆರ್ ಇಪ್ಪುನಗ ಏತ್ ಬೆನೊಂದಿತ್ತೀರು ಎಂಚೆತ್ತನ ಇಲ್ಲ
ಅಕ್ಲು ಎಡ್ಡೆ ಬೆನ್ಪೆದರಪ್ಪ ಅವು ಇತ್ತೆ ಪನ ಅಡಿಗೆ ಪೋಯಿನ ಅಲ್ಪ ಮತ್ತೆ ಎಡ್ಡೆ ಒಂದು ಬಾತುದು ಮಾತ ಎಲ್ಲ ಮಲ್ಪುನ ಪೂರ. ಮತ್ತೆ ಅರೆಗಲ್ಡ್ ಅಕ್ಲು ಮೈನ ಆಗ್ಲ ಆಗ್ಲು ಮೆಗ್ಗ್ಯಾರ್ಲೆ ಲೆತೊಂದು ಪೋಪೆದೆರ್ ಮತ್ತೆ ಇಂಚ ಈ ಟೈಮುಡು ಬೆಲೆಗ್ ಇಂಚ ಕೂಲಿ ಬೆಲೆಗೆ ಪೋಪೆರ್.
ಇತ್ತೆ ಏತ್ ಕಷ್ಟ ಅವನು.
ಕಷ್ಟ ಆಪುಂಡು ಕಷ್ಟ ಆಪುಂಡು ಮಾತ ಕೊರ್ಪೆರ್ ಅಂಚ ಇತ್ತುನೆಟ್ ಆಪುಂಡು ಅಂಚ. ಹಾ
ಈ ಜೋಕುಲು ಬತ್ತೇರು ಕೋಡೆ ದಾದ ದಾದ ಮಲ್ತೇರು
ಅಕ್ಲೆ ಅವೇ ಅರಿ ಆಮನ್ ಮತ್ತೆ ಅವು ಒಂಜಿ ಉಪಕರಣೆ ಮಲ್ತೆರ್ ಎಂಕ್ಲೆ. ಅಂಚ ಪಂಚಾಯತ್ ಇಲ್ಲ ಕೊರಿಯೆರ್ ಒಂತೆ ಪತ್ತು ಇರುವ ಸಾವಿರ ರೂಪಾಯಿ ಅಕ್ಲು ಪೂರ ಕಲೆಕ್ಷನ್ ಮಲ್ತ್ ಅವು ಕೊರಿಯೆರ್, ಅರಿ ಕೊರ್ತೆರ್. ಬೊಕ್ಕ ಪೂರ ಕೆಲವು ಮಾತ ಕೊರಿಯೆರಪ್ಪ, ಕೊರ್ಪುನ ಮಾತ ಕೊರಿಯೆರ್, ಕೊರನ್ನಾಗ್ಲಿ ಏರ್ಲ ಇಜ್ಜಿ ಬಿನ್ನೆರ್ ಮಾತ ಪೂರ ಮಾತ ಕೆಲವು ಕೊರಿಯೆರ್.
ಆಂಡಲ ಇತ್ತೆ ಕಷ್ಟನೇ ಅವೊಂದುಂಡು.
ಅಷ್ಟೊಂದು ಖರ್ಚಿಂಡತ ಇನ್ನು ಅವೇ ಒಂಜಿ ಸಾವಿರದ ಇರ್ನೂರು ರೂಪಾಯಿ ಅಂಡ್ ಮಾತ್ರೆ. ಹ್ಮ್
ಮಗಲ್ನ
ಮಗಲೆಗ್ ಖರ್ಚಿಂದ ಅಲ್ಲ ಮರ್ದ್ ದಾಲ ಇಜ್ಜ ತಲೆಗೆ ಒಂದೊಂದ್ಸತಿ ಮರ್ದ್ ದಾಲ ಮಲ್ಪೆ ಮರ್ದ್ ಮಲ್ಪೆ ಪೂರ ಮಲ್ಪೆ ಬಿಟ್ಟು
ಇತ್ತೆ ಈರೇ ತೂವೊನು
ಯಾನೆ
ಎರೆಗ್ಲ ಕಷ್ಟ ಅವೊಂದಿಜ್ಜ.
ಹ್ಮ್ ಕಷ್ಟ ಆಪುಂಡು ಅಂಗ್ಲೆನ್ ದೆರ್ಪುನ ಪತ್ತುನ ಸುಲಭನ ಬರ್ಪೆರ್ ಮೆಗ್ಗ್ಯಾರ್ಲೋರ ಬತ್ತು ಮೀಪಾದ್ ಪೋಪೆರ್ ಬಯ್ಯಡ್. ಹ್ಮ್
ಇತ್ತೆ ಒಂಜಾತಿ ಜನ ಎಂಕಲ್ನ ವೀಕ್ಷಕರೆಡ ನಿಂಗ್ಲೆಲ್ಲದ ಪರಿಸ್ಥಿತಿನ ಪಣ್ಣಕ್ ಬೇಜಾರ್ ಮಲ್ತೊಂಡ್ರೆ ಜತೆ.
ಅವಂದು ಹೌದಲ್ಲ ಇಜ್ಜ ಹೌದಲ್ಲ ಇಜ್ಜಪ್ಪ ಆಡ ಮನಸ್ಸು ಒಂಜಿ ಎನ್ನಿನಗೊಂದು ಆಪುಂಡತ.
ಇರ್ನೊಂದು ಹೋರಾಟದ ಜೀವನ, ಆ ಗಂಡನಿಗಾಗಿ ಇವರು ನಿಂತಿರುವಂತಹ ರೀತಿ, ಇವರ ಛಲ, ಇದು ನಿಜಕ್ಕೂ ಆ, ಬಹಳ ಪ್ರೇರಣಾದಾಯಿ ಬದುಕು. ಯಾಕಂತಂದ್ರೆ ಎಂತ ಎಷ್ಟು ಕಷ್ಟ ಬಂದರೂ ಇವರು ಧೈರ್ಯದಿಂದಿದ್ದಾರೆ ಅಂತ.
ಒಂದು ಆತೆ ನಾನು ಬತ್ತೊಂಜಿ ಮೀಪಾದ್ ಪೋಪೆ ರಾತ್ರಿ ಬೊಕ್ಕ ದಾಲ ಬೇತೆ ದಾಲ ಇಜ್ಜಿ.
ಹ್ಮ್.
ಮರ್ದ್ ಪೋಪುನ ಬರೋಡು ಅಕ್ಲೆ ಲೆತೊಂದು ಪೋಡು. ಹ್ಮ್.
ಅಕ್ಲೆಲ್ಲ ತಗೋಪೇರು.
ಮರ್ದ್ ಅಕ್ಲೆ ಲೆತೋಡು ರಿಕ್ಷಾ ಕುಲ್ಲಾವೊಡು ಇಜ್ಜಿಂಡ ಕಾರ್ ಲೆತೊಂಡು ಕುಲ್ಲಾದ್ ಪೂರ ಲೆತೊಂಡು.
ಹ್ಮ್. ಇದು ಎಂಗಲ್ ಅಂಚಿತ್ನಕ್ಲು ಅತಂಡ ಎರಳ ಇಂಚಿತ್ನಕ್ಲು ಬತ್ತದಲ್ಲ ಕೊರ್ನಂಗ ಬುಲ್ತೊಂದೇ ಪುನಾರ್.
ಇಜ್ಜಿ ಇಜ್ಜಿ ಅಂಚ ಒರ ಬೇಜಾರ ಆಂಡ ಎಡ್ಡೆ ಬೆನ್ಪುನಕ್ಲತ ಅಂದ್ ಅಕ್ಲೆಗೆ ಅಕ್ಲೆ ಎಡ್ಡೆ ಬೆನ್ಪೆದ್ನಕ್ಲೆ ಒಂಜಿ ಉಪಕಾರ ಆಪೆದ್ನಕ್ಲತ ಎಡ್ಡೆ ಮಲ್ಪುವೆರ್.
ಆರ್ ಆರ್
ಏರು ವಾ ಬೇಲೆನ್ ಆಪುಜಿ ನನ್ಪೇಜೆರ್ ಅಪಗ. ಹ್ಮ್. ಏರೆಗ್ಲ.
ನೋಡಿ, ಇದು ತಾಯಿಯ ಮಾತು, ಶ್ರೀನಿವಾಸ ಗೌಡರ ಮಡದಿ ಸುಶೀಲ ಅವರ ಮಾತು. ಆ ಇಲ್ಲಿ ಹರೀಶ್ ಇದ್ದಾರೆ, ಅವರ ಸ್ನೇಹಿತರಿದ್ದಾರೆ, ಅವ್ರನ್ನ ಮಾತನಾಡಿಸ್ಬೇಕು. ಕಾರಣ ಏನು ಅಂತಂದ್ರೆ, ಹರೀಶ್, ಆ, ನಿಮ್ದು ಎಷ್ಟನೇ ವರ್ಷದ ಬರ್ತ್ಡೇ ನಿನ್ನೆ ಆಯ್ತು?
ಹದಿನೇಳು ವರ್ಷದ್ದು.
ಹದಿನೇಳು ವರ್ಷ. ಯಾಕೆ ಇಲ್ಲಿಗೆ ಬಂದು ಇಲ್ಲಿ ಇವರ ಮನೆಗೆ ಒಂದು ಸಹಾಯ ಮಾಡ್ಬೇಕು ಅಂತ ನಿಮಗೆ ಅನ್ಸಿತು?
ನಾನು ಸಹಾಯ ಮಾಡ್ಬೇಕು ಅಂತಿದ್ದೆ, ಮತ್ತೆ ಫ್ರೆಂಡ್ ಹತ್ರ ಕೇಳಿದೆ, ಯಾರಾದ್ರೂ ಇದ್ದಾರಾ ಹೀಗೆ ಈ ಪರಿಸ್ಥಿತಿಯಲ್ಲಿ. ಮತ್ತೆ ಆ ಫ್ರೆಂಡ್ ಹೇಳಿದ, ಅವನ ಮಾವ ಹೇಳಿದಂತೆ ಇಲ್ಲಿ ಇದ್ದಾರೆ ಅಂತ. ಮತ್ತೆ ಇಲ್ಲಿಗೆ ಬಂದು ಸಹಾಯ ಮಾಡಿದೆ. ಇವರ ಹತ್ರ ಬಂದು ಒಂದು ದಿನ ಬಂದು ಕೇಳಿ ಹೀಗೆ ಬರ್ತೀವಿ.
ನೀವು ಮತ್ತೆ ಸ್ನೇಹಿತರೆಲ್ಲ ಬಂದ್ರಿ, ಯಾಕೆ ಇಲ್ಲೇ ಬಂದಿದ್ದು? ಒಂದು ಪಾರ್ಟಿ ಮಾಡ್ಬೋದಿತ್ತಲ್ಲ,
ಪಾರ್ಟಿ ಮಾಡ್ಲಿಕ್ಕೆ ಯಾಕೆ ಕಷ್ಟದವರಿಗೆ ಸಹಾಯ ಮಾಡ್ಬೇಕು ಅಂತಿತ್ತು ಅಷ್ಟೆ.
ಯಾಕೆ ಅಂತ ಯೋಚನೆ ಯಾಕೆ?
ಯೋಚನೆ ಚಿಕ್ಕ ವಯಸ್ಸಿಂದ ಇತ್ತು, ಕಷ್ಟದವರು ನೋಡುವಾಗ ಒಂಥರ ಬೇಜಾರಾಗುದು ಆ ತರ ಇತ್ತು.
ಓಕೆ.
ಹಾಗೆ
ಈಗ ನಿನ್ನೆಯ ಈ ಘಟನೆ ಬಗ್ಗೆ ಮನೆಯಲ್ಲಿ ಏನ್ ಹೇಳಿದ್ರು ನೀವು ಬಂದು ಹೆಲ್ಪ್ ಮಾಡಿದ್ದಕ್ಕೆ?
ತುಂಬಾ ಸಹಾಯ ಮಾಡಿದ ಅಂತ ಹೇಳಿದ್ರು, ಅಮ್ಮ ಎಲ್ಲ ಹೇಳ್ತಿದ್ರು.
ಓಕೆ.
ತುಂಬಾ.
ಮನೆ ನಿಮ್ಮ ಅಪ್ಪ ಅಮ್ಮನ ಹೆಸರೆಂತ?
ನನ್ನ ಅಪ್ಪನ ಹೆಸರು ದಿವಾಕರ, ಅಮ್ಮಂದು ಲಲಿತ.
ಹ. ಎಲ್ಲಿ ಮನೆ?
ಮನೆ ನಾವೂರು ಅಚ್ಚಿ ಕಾರಿಂಜ.
ನಾವು.
ಹ್ಮ್.
ಓಕೆ. ಈಗ ನಿಮ್ಮ ಸ್ನೇಹಿತರಿದ್ದಾರೆ, ಹರೀಶ್ ಆ, ಕಾರ್ಯಕ್ಕೆ ಏನ್ ಹೇಳ್ತೀರಿ?
ಒಳ್ಳೆ ಕೆಲಸ ಮಾಡಿದ್ದಾನೆ. ಅವನು ಮಾಡುವ ಕೆಲಸಕ್ಕೆಲ್ಲ ನಾವು ಸಾಥ್ ಕೊಡ್ತೀವಿ ಅಂತ.
ನೆಕ್ಸ್ಟ್ ಬರ್ಡೇ ಯಾರ್ದು?
ಹ್ಮ್.
ನೆಕ್ಸ್ಟ್ ಬರ್ಡೇ ನಿಮ್ಮದು. ನಿಮ್ಮ ಹತ್ರ ಡೈರೆಕ್ಟ್ ಕೇಳ್ತಾ ಇದ್ದೀನಿ, ಏನಾದ್ರೂ ಯೋಚನೆ ಇದೆಯಾ?
ಈಗ ನೀವು ಮಾಡಿದ ಹಾಗೆನೆ ನನಗೆ ತುಂಬಾ ಸಹಾಯ ಮಾಡ್ಬೇಕಂತ ಆಸೆ ಉಂಟು. ಹಾಗೆ ನಾನೆಲ್ಲ ಮಾಡ್ತೇನೆ ಸಹಾಯ.
ನಿಮ್ಮ ಕಾಲೇಜ್ ಯಾವುದು?
ನಡ ಇಲ್ಲಿ.
ಕಾಲೇಜ್ ಹೆಸರು ಹೇಳಿ.
P U C G P U.
ಸರ್ಕಾರಿ ಪದವಿ ಪೂರ್ವ ನಡ.
ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ನಡ.
ಈಗ ನಿಮ್ಮ ಕಾಲೇಜಿನಲ್ಲಿ ಎಷ್ಟು ಬರ್ಡೇ ಆಗ್ತದೆ ವರ್ಷಕ್ಕೆ?
ವರ್ಷಕ್ಕೆ ನೂರೈವತ್ತು.
ಅದರಲ್ಲಿ ಗ್ರ್ಯಾಂಡ್ ಬರ್ಡೇ ಎಷ್ಟಾಗ್ತದೆ? ಒಂದು ಐವತ್ತು.
ಐವತ್ತಾಗ್ಬೋದು.
ಅದರಲ್ಲೊಂದು ಇಪ್ಪತ್ತೈದು ಜನ ಇಂತಹದ್ದು ಮನಸ್ಸು ಮಾಡಿದ್ರೆ ಈ ಮನೆಯ ಖರ್ಚು ಸಂಪೂರ್ಣ ನಿಮ್ಮ ಕಾಲೇಜಿಂದ ಆಗ್ಲಿಕ್ಕಿಲ್ವಾ ಹರೀಶ್?
ಹೌದು, ಆಗ್ಬೋದು.
ಆಗ್ಬೋದು. ಎಸ್, ಇದು ನಮ್ಮದೊಂದು ಹೇಳಿಕೆ ಅಷ್ಟೇ ಅಥವಾ ನಮ್ಮದೊಂದು ಅಭಿಪ್ರಾಯ ಅಷ್ಟೇ.
ಜೋಕುಲು ಎಂಕ ಅವು ಜೋಕುಲು ಮಗಲೆಕ್ಕೊನೆ ಅಗಲು ಪೂರಲ ಅಂದ್ ಪಂಡ ಅಗ್ಲು ಗೊತ್ತಿಜ್ಜಂದೆ ಬರ್ತದೆ ಎಂಕ್ ಸಹ ಅರ್ಥ ಮಲ್ತೇರತ. ಅಂಚ.
ನಿಖಲ್ನ ಊರುಡು ಇಪ್ಪುನಂಚಿನ ಕಾಲೇಜಿಡು ಓದುನಂಚಿನ ಜೋಕುಲು ಇತ್ತೆ ಪೂರ ಜೋಕುಲು ಒಂದು ಜೋಕುಲ್ನ ಬರ್ತ್ಡೇ ಅಂದ್ ಬಂಡಿ ಕೂಡ್ಲೆ ಗಾಂಡ್ ಗೌಜಿ ಗಮ್ಮತ್ ಇಂಚ ಇಂಚ ಅವು ಪಂಡ ಈ ವಯಸ್ಸು ಅಂಚಿತ್ತಿನ ವಯಸ್ಸು ಇಲ್ಲಡೆ ಬತ್ತೀರಿ ಸಹಾಯ ಮಲ್ತೇರಿ ಅಂದ್ ಬನ್ನಾಗ
ಅಂದ್ ಬಾರಿ ಖುಷಿ ಆಪ ಬತ್ತದು ಕೇಂದು ಏರು ಇಂಚ ಇಂಚ ಮಲ್ಪೊಡ ಕೊರೊಡು ಎಂಕುಲು ಕೇಂಡೇರು.
ಹಾ, ಫಸ್ಟ್ ಕೇಂಡೇರಿ.
ಆ ಕೇಂದ್ರ ಕೇಂದ್ರ ಆವು ಅಣ್ಣೆ ಎಂಕುಲು ದಾಲ ಕೊರೊಡ್ಚಿ ದಾಯೆ ಪನೊಡು ಎಂಕುಲು ಅಗ್ಲೆ ತಾಕತ್ ಇತ್ತುಂಡ ಆತ ಕೊರ್ಪುನ ಅಂದ್ ಅಕ್ಲೆಗ್ ಪ್ರೀತಿ ಆತ್ ವಿಶ್ವಾಸ ಇತ್ತುಂಡ ಅಕ್ಲು ಕೊರ್ತೆರ್ ಅಕ್ಲೆ ಕೊರೊಡು ಮನಸ್ಸು ಇತ್ತುದು ಅಂಚ.
ಹಾ ಹ್ಮ್ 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 ಓಕೆ, ಇದು ಈ ಮನೆಯ ಪರಿಸ್ಥಿತಿ. ಈ ತಾಯಿ ಹೇಳ್ತಾ ಇರುವಂತ ಮಾತು ಕೇಳಿದ್ರಿ. ಈ ಮಕ್ಕಳು ಬರ್ತಾರೆ ನಮ್ಮ ಹತ್ರ ಕೇಳಿದ್ರು ಏನಾದ್ರೂ ಹೆಲ್ಪ್ ಮಾಡ್ಬೋದಾ ಅಂತ. ಅವರು ಓಕೆ ಮಾಡ್ಬೋದು ಅಂತಂದ್ರು. ಈ ಮನೆಯ ಪರಿಸ್ಥಿತಿ ನೋಡಿದ್ರೆ ಮಾಡ್ಲೇಬೇಕಾದಂತ ಅನಿವಾರ್ಯತೆ ಇದೆ. ನಮ್ಮ ಸ್ಕ್ರೀನ್ ಮೇಲೆ ತಾಯಿಯ ಈ ಮನೆಯ ಅವರ ಪಾಸ್ಬುಕ್ಕಿನ ಅಕೌಂಟ್ ನಂಬರ್ ಬರ್ತಾ ಇದೆ. ನೀವು ಕೂಡ ಸಹಾಯ ಹಸ್ತವನ್ನ ಚಾಚಬಹುದು. ಬಹಳಷ್ಟು ಬಾರಿ ಸುದ್ದಿ ವರದಿ ಮಾಡದಂತಹ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ಸಹಾಯ ಹಸ್ತವನ್ನ ತಾವು ಚಾಚಿದ್ದೀರಿ. ಈ ಬಾರಿ ಮತ್ತೆ ನಿರೀಕ್ಷೆಯಲ್ಲಿದ್ದೇವೆ. ನಡ ಗ್ರಾಮದ ನೆಲ್ಲಿಗುಡ್ಡೆಯ ಶ್ರೀನಿವಾಸ ಗೌಡರ ಈ ಕುಟುಂಬಕ್ಕೂ ಕಿಂಚಿತ್ ಸಹಾಯ ನಿಮ್ಮಿಂದ ನಿರೀಕ್ಷೆ ಮಾಡ್ತಾ, ಇಂತಹ ಯಂಗ್ ಅಂಡ್ ಎನರ್ಜೆಟಿಕ್ ಯುವಕರ ಯೋಚನೆ ಮತ್ತು ಯೋಜನೆ ಇದು ಮತ್ತಷ್ಟು ಜನಕ್ಕೆ ಪ್ರೇರಣೆಯಾಗಲಿ. ಈ ತಾಯಿಯ ಗಟ್ಟಿತನ ಮತ್ತಷ್ಟು ಮಾತೆಯರಿಗೆ ಬರಲಿ, ಈ ಮನೆಯಲ್ಲಿ ಒಂದು ಪುಟ್ಟ ನಗು ಮೂಡ್ಲಿ ಅನ್ನುವಂತಹ ಆಶಯವನ್ನು ವ್ಯಕ್ತಪಡಿಸುತ್ತಾ ನಿಮ್ಮ ಸಹಾಯದ ನಿರೀಕ್ಷೆಯಲ್ಲಿ ಅಂತ ಹೇಳ್ತಾ ಈ ವರದಿಯನ್ನ ಕೊನೆಗೊಳಿಸ್ತಾ ಇದ್ದೀವಿ. ಪಂಚೇಶ್ ಕೆ ಚಾರ್ಮಾಡಿ ಜೊತೆಗೆ ದಾಮೋದರ ದೊಂಡೋಲೆ, ಸುದ್ದಿ ನ್ಯೂಸ್, ನೆಲ್ಲಿಗುಡ್ಡೆ, ನಡ.